ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಸ್, ಇವತ್ತಿನ ವಿಡಿಯೋನ ನಾನು ಶಾಪಿಂಗ್ ಥ್ರೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಈ ವಿಡಿಯೋ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಶಾಪಿಂಗಿಗೆ ಅಂತ ಬಂದಿದ್ದೆ. ಸೊ ಏನಿಲ್ಲ, ನನಗೆ ಸ್ವಲ್ಪ ಒಂದಷ್ಟು ಜೀನ್ಸ್ಗಳೆಲ್ಲ ಬೇಕಾಗಿತ್ತು. ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ ಹೇಳಿ ಬಂದಿದ್ದೆ. ಇಲ್ಲಿ ಜೀನ್ಸ್ ಕಲೆಕ್ಷನ್ ಸ್ವಲ್ಪ ಕಮ್ಮಿ ಇತ್ತು, ಬಟ್ ನನಗಿಷ್ಟ ಆಗಿದ್ದು ನನಗೆ ಸೈಜ್ ಸಿಗಲಿಲ್ಲ ಇಲ್ಲಿ. Then next try ಮಾಡೋಣ ಅಂತ ಹೇಳಿಬಿಟ್ಟು ಜೀನ್ಸು ಅಲ್ಲಿಗೆ ಸ್ಕಿಪ್ ಮಾಡಿದೆ ಆ್ಯಂಡ್ ಬೇರೆ ಕಡೆ ಟ್ರೈ ಮಾಡೋಣ ಅಂತ ಹೇಳಿ. ಆ್ಯಂಡ್ ನಮಗೆ ಹೆಣ್ಮಕ್ಳಿಗೆ ಇವಾಗ ಪರ್ಟಿಕ್ಯುಲರ್ ಏನೋ ಒಂದು ತೊಗೊಳಕ್ಕೆ ಬರ್ತೀವಿ ಅಂದರೆ ಅದು ಪರ್ಟಿಕ್ಯುಲರ್ ನೋಡೋದೇ ಇಲ್ಲ ನಾವು. ಸುತ್ತಮುತ್ತ ಕಣ್ಣಾಡ್ಸೋದಂತೂ ಬಿಡಲ್ಲ, ಸುತ್ತಮುತ್ತ ನೋಡ್ತಾ ಇರ್ತೀವಿ. ಸೊ ಇಲ್ಲೂ ಹಾಗೆ ನಾನು ಪರ್ಟಿಕ್ಯುಲರ್ ಜೀನ್ಸ್ ತೊಗೊಳಕ್ಕೆ ಅಂತಲೇ ಬಂದಿದ್ದು. ಸೊ ಬರ್ತಿದ್ದಂಗೆ ಆ ಕಡೆ ಈ ಕಡೆ ಕಣ್ಣು ಹಾರಿಸ್ತಿದ್ದಂಗೆ ಬೇರೆ ಟಾಪ್ಸ್ ಎಲ್ಲ ಇಷ್ಟ ಆಯಿತು. ಸೊ ಹಾಗೆ ಟ್ರಯಲ್ ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಎರಡು ಟಾಪ್ನ ತೊಗೊಂಡು ಟ್ರಯಲ್ ಮಾಡಿದೆ. ಗೊತ್ತಿಲ್ಲ, ಹಾಕಿದ ತಕ್ಷಣ ಸಖತ್ ಇಷ್ಟ ಆಯಿತು ಆ ಟಾಪ್ಸ್ ಎಲ್ಲ. ಹಾಗೆ ಹೇಗಿದ್ರು ಮಿರರ್ ಮುಂದೆ ನಿಂತ್ಕೊಂಡಿದ್ವಲ್ಲ ಅಂತ ಹೇಳಿ ಆ ಫೋಟೋನ ತೊಗೊಳ್ತಾ ಇದ್ವಿ.
ಕಲೆಕ್ಷನ್ಸು.
ನನಗೆ ಪರ್ಸ್ನಲಿ ಸಿಂಗಲಾಗಿ ಫೋಟೋ ತೊಗೊಳಕ್ಕಿಂತ ಹಸ್ಬೆಂಡ್ ಜೊತೆ ಫೋಟೋ ತೊಗೋಬೇಕಂದ್ರೆ ಸಖತ್ ಇಷ್ಟ ಆಗತ್ತೆ. ಸೊ ಹಾಗಾಗಿ ನಾವು ಫೋಟೋನ ತೊಗೊಳ್ತಾ ಇದ್ವಿ. ಕೆಲವೊಂದ್ಸಲಿ ನಾವು ಫೋಟೋ ತಗೊಳ್ಳೋ ಬರ್ದಲ್ಲಿ ನನ್ನ ಮಗನೇ ಮರ್ತ್ಬಿಟ್ಟಿರ್ತೀವಿ, because ಅವನಿಗೆ ಫೋಟೋ ಎಲ್ಲ ಅಷ್ಟು ಇಷ್ಟ ಆಗಲ್ಲ. ಹಸ್ಬೆಂಡ್ಗಂದರೆ ಕನ್ವಿನ್ಸ್ ಮಾಡಿ ನಿಲ್ಸ್ಕೋಬೋದು ಫೋಟೋಗೆ, ಅವನಿಗೆ ಕನ್ವಿನ್ಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ನಾನು ಯಾವ್ದ್ಯಾವುದು ಟಾಪ್ಸ್ನ ಚೂಸ್ ಮಾಡಿದ್ದೆ ಅದನ್ನೆಲ್ಲ ಟ್ರಯಲ್ ಮಾಡೋಣ ಅಂತೇಳಿ ಟ್ರಯಲ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಇದೊಂದು ಶರ್ಟ್ನ ಟ್ರಯಲ್ ಮಾಡಿದೆ, ಇದು ನನಗೆ ಓಕೆ ಓಕೆ ಅಂತ ಅನ್ನಿಸ್ತಾ. ಆ್ಯಂಡ್ then ಇದೊಂದು ಟಾಪ್ನ ಟ್ರೈ ಮಾಡಿದೆ. ಇದಂತೂ ನನಗೆ ಹಾಕಿ ನೋಡಿದ ತಕ್ಷಣ ಮೋಸ್ಟ್ ಫೇವ್ರೇಟ್ ಆಗೋಯಿತು, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. Like olive green colour and pattern ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಹಸ್ಬೆಂಡು ಕೂಡ ನೋಡಿದ ತಕ್ಷಣವೇ ತೊಗೊಂಡ್ಬಿಡು ಅಂತ ಹೇಳಿದ್ರು. ಹಾಗೆ ಅಲ್ಲೆಲ್ಲ ತೊಗೊಂಡು ಮಲ್ಲೇಶ್ವರಂಗೆ ಹೋಗೋಣ ಅಂತ ಬರ್ತಾ ಇದ್ವಿ. ಅಂದವೇ ಆ ಮಲ್ಲೇಶ್ವರಂ ಗ್ರೌಂಡ್ನಲ್ಲೇ ವಸ್ತು ಪ್ರದರ್ಶನ ಹಾಕಿದ್ರು. ಸೊ ಹಾಗಾಗಿ ಅದನ್ನು ನೋಡೋಣ, ಚೆನ್ನಾಗಿರುತ್ತೆ ಒಂಥರ, ಹಾಗೆ ನನ್ನ ಮಗನಿಗೂ ಕೂಡ ತೋರಿಸ್ದಂಗೆ ಆಗತ್ತೆ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬರೋ ಗೊತ್ತಿಲ್ಲ ಗೊತ್ತಿರಲಿಲ್ಲ ನಮಗೆ, ಆನ್ the way ನೋಡಿದ್ವಲ್ಲ, ಸೊ ಸಡನ್ ಪ್ಲ್ಯಾನ್ ಆಗೋಯ್ತು ಇಲ್ಲಿಗೆ ಬರೋದು. ಆ್ಯಂಡ್ ಬರ್ತಿದ್ದಂಗೆ ಫಸ್ಟ್ ರೋನಲ್ಲೇ ಸ್ವೀಟ್ಸು ಮತ್ತು ಒಬ್ಬಟ್ಟು ಮತ್ತು ಕಚೋರಿ, ಸ್ನ್ಯಾಕ್ಸು ಆ್ಯಂಡ್ ಬಜ್ಜಿನ ಫ್ರೂಟ್ಸ್ ಯೂಸ್ ಮಾಡ್ಕೊಂಡು ಬಜ್ಜಿ ಎಲ್ಲ ಮಾಡಿದರು. ಆ್ಯಂಡ್ ನನಗೆ ಯಾಕೋ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ಏನು ಟ್ರೈ ಮಾಡಲಿಲ್ಲ ನಾನು. ಹಾಗೆ ಡಾಲ್ಸ್ ಎಲ್ಲ ಇತ್ತು. ನನ್ನ ಮಗನೂ ಅಷ್ಟೇ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದ. ಈ ಥರದ್ದೆಲ್ಲ ನೋಡೋಕ್ಕೆ ಒಂಥರ ಖುಷಿ ಅಂತ ಅನಿಸುತ್ತೆ. ಟೈಮ್ ಹೇಗೆ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸಮ್ಟೈಮ್ಸ್ ಇಲ್ಲೂ ಹಾಗೆ ಆಯಿತು. ನಾವು ಅರೌಂಡ್ ಒಂದು ಫೋರಿಗೆ ಬಂದಿದ್ವಿ, ಟೂ ಅವರ್ ಹೆಂಗಾಯಿತು ಟೈಮ್ ಸ್ಪೆಂಡ್ ಮಾಡಿದ್ದಂತಲೇ ಗೊತ್ತಾಗಲಿಲ್ಲ.
ಹಾಗಾಯಿತು. ಆ್ಯಂಡ್ ಹೇಳಿದ್ನಲ್ಲ ನಾನು, ಇಲ್ಲಿನೇ ಸ್ಯಾಂಡ್ವಿಚ್ಚು ಮತ್ತು ಈ ಈ ಎಲ್ಲ ಫ್ರೂಟ್ಸ್ನ ಯೂಸ್ ಮಾಡ್ಕೊಂಡು ಅವ್ರು ಬಜ್ಜಿ ಎಲ್ಲ ಮಾಡಿದರು. ಅದೊಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಮೇಳ ಅಂದರೆ ಹೇಳಬೇಕಾ, ಎಲ್ಲ ಥರನೂ ಇರುತ್ತೆ. ಲೈಕ್ ಚಟ್ನಿ ಪುಡಿ ಆಗಿರ್ಬೋದು, ಹಪ್ಪಳ, ಹಾಗೆ ಒಂದಷ್ಟು ಆಯುರ್ವೇದಿಕ್ ಐಟಮ್ಸು ಈ ಥರ ಎಲ್ಲನೂ ಇತ್ತು. ಆ್ಯಂಡ್ ಎಸ್ಪೆಷಲಿ ಕಾಟನ್ ಸ್ಯಾರೀಸ್ ಆಗಿರ್ಬೋದು, ಹಾಗೆ ಕೆಲವೊಂದು ಮಲ್ನಾಡ್ ಸ್ಟೈಲು ಆ ಥರದ್ದೆಲ್ಲ ಡಿಫ್ರೆಂಟ್ ಆಗಿರುತ್ತಲ್ಲ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದರೆ ಮ್ಯಾಗ್ನೆಟ್, ಫ್ರಿಡ್ಜ್ ಮ್ಯಾಗ್ನೆಟ್ಸ್ ಎಲ್ಲ ಇತ್ತು. ಹಾಗೆ ಇಯರಿಂಗ್ಸು, ನೆಕ್ ಪೀಸಸ್ ಎಲ್ಲ ಕೂಡ ಇತ್ತು. ಹಾಗೆ ಅದನ್ನೆಲ್ಲ ನೋಡಿಕೊಂಡು ಬರ್ತಾ ಇದ್ವಿ. ಆ್ಯಂಡ್ ಇಲ್ಲಿ ಸೆರಾಮಿಕ್ ಜಾರ್ಸ್ ಆಗಿರ್ಬೋದು, ಸೆರಾಮಿಕ್ ಐಟಮ್ಸು ಅದೆಲ್ಲ ಡಿಫ್ರೆಂಟಾಗಿ ಶೇಪ್ಸಲ್ಲಿತ್ತು. ಅಂದರೆ ಈ ಕ್ಯಾಪ್ಸಿಕಮ್ ಶೇಪು ಆ ಥರ ಎಲ್ಲ ಇತ್ತು. ಹಾಗೆ ಒನ್ ರೌಂಡು ಅಲ್ಲಿ ನೋಡಿಕೊಂಡು ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬಂದ್ವಿ. ಇಲ್ಲೂ ಅಷ್ಟೇ ಒಂದಷ್ಟು ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಇತ್ತು. ಸೊ ಪ್ಲ್ಯಾಂಟ್ಸ್ ಎಲ್ಲ ಕೂಡ ಚೆನ್ನಾಗಿತ್ತು, ವೆಲ್ ಮೇಂಟೈನ್ಡ್ ಅಂತ ಅನ್ನಿಸ್ತು. ಈ ಥರ ಫ್ಲವರ್ ಪ್ಲ್ಯಾಂಟ್ಸು ಇದೆಲ್ಲ ಇಂಡೋರ್ ಅನಿಸುತ್ತೆ ಮೋಸ್ಟ್ಲಿ. ಸೊ ಹೀಗೆ ಬರ್ತಾ ಇಲ್ಲೆಲ್ಲ ಕಾಟನ್ ಸ್ಯಾರೀಸು. ಸೊ ಕಾಟನ್ ಎಲ್ಲ ಚೆನ್ನಾಗಿತ್ತು ಸ್ಯಾರೀಸು. ಜೊತೆಗೆ ಒಂದಷ್ಟು ಈ ಬೆಡ್ ಸ್ಪ್ರೆಡ್ಸು ಅದೆಲ್ಲ ಇತ್ತು. ಬಟ್ ಪ್ರೈಸ್ ವೈಸ್ ಏನು ಲೋ ಅಂತ ಅನ್ನಿಸ್ಲಿಲ್ಲ, ಕಾಸ್ಟ್ಲಿನೇ ಇತ್ತು. ಔಟ್ಸೈಡಿಗೆ ಕಂಪೇರ್ ಮಾಡಿದ್ರೆ ಪ್ರೈಸ್ ವೈಸ್ ಹೈ ಇತ್ತು. ಸೊ ಹಾಗಾಗಿ ನಾನು ಏನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಇಲ್ಲೂ ಅಷ್ಟೇ ಬ್ಲೌಸು ಡಿಸೈನ್ ಎಲ್ಲ ಈ ರೆಡ್ ಕಲರ್ ಎಸ್ಪೆಷಲಿ ನಂಗೆ ಇಷ್ಟ ಆಯಿತು. ಬಟ್ ಬ್ಲೌಸ್ಗಳೆಲ್ಲ ಏನು ಅಂದರೆ ನಾವು ಟ್ರೈ ಮಾಡಿ ತೊಗೊಂಡ್ರೆ ಒಂಥರ ಕಂಫರ್ಟ್ ಫೀಲ್ ಆಗುತ್ತೆ. ಸೊ ನೋ ಹಾಕಿ ನೋಡಿಬಿಟ್ಟು ಸ್ವಲ್ಪ ಸ್ಲೀವ್ಸ್ ತುಂಡ ಆಯಿತು ಅಥವಾ ಉದ್ದ ಆಯಿತು ಆ ಥರ ಎಲ್ಲ ಕಂಫರ್ಟ್ ಇರಲ್ಲ. ಹಾಕಿ ನೋಡಿದ್ರೆ ಒಂಥರ ಸಮಾಧಾನ ಇರುತ್ತೆ ತೊಗೊಳಕ್ಕೆ. ಸೊ ಹಾಗಾಗಿ ಸೊ ಪ್ಯಾಟ್ರನ್ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಹಾಗೆ ಒಂದು ಕ್ಯಾಪ್ಚರ್ನ ಮಾಡ್ಕೊಳ್ತಾ ಇದ್ದೆ. ನೆಕ್ಸ್ಟು ಇಲ್ಲಿ ಬಂದರೆ ಇಲ್ಲಿ ಎಸ್ಪೆಷಲಿ ಇಯರಿಂಗ್ಸ್ ತುಂಬಾ ಕಲೆಕ್ಷನ್ಸ್ ಚೆನ್ನಾಗಿತ್ತು. ಬಟ್ ಏನು ಗೊತ್ತಾ, ನಾನು ನನಗೆ ಅಷ್ಟು ಇಯರಿಂಗ್ಸ್ ಅಂದರೆ ಆರ್ಟಿಫಿಷಿಯಲ್ ಇಯರಿಂಗ್ಸ್ ಕ್ರೇಜ್ ಎಲ್ಲ ಇಲ್ಲ. ಅಂದರೆ ನಾನು ಯೂಶ್ವಲಿ ಯಾವಾಗಲೂ ಗೋಲ್ಡ್ ಇಯರಿಂಗ್ ಹಾಕಿರ್ತೀನಲ್ವ, ಅದನ್ನೇ ಸೊ ವೆಸ್ಟರ್ನ್ಗೆಲ್ಲ ಕ್ಯಾರಿ ಮಾಡ್ಕೊಂಡು ರೂಢಿ ಆಗಿಬಿಟ್ಟಿದೆ. ಸೊ ಆಲ್ರೆಡಿ ಮನೆಯಲ್ಲಿ ಒಂದಷ್ಟಿದೆ ಆರ್ಟಿಫಿಷಿಯಲ್ ಏನು ಇಯರಿಂಗ್ಸ್ ಎಲ್ಲ, ಬಟ್ ನಾನು ಅದನ್ನೇ ಒಂದು ಯೂಸ್ ಮಾಡ್ತಾಯಿಲ್ಲ ಅಷ್ಟಾಗಿ. ಹಾಗಾಗಿ ನನಗೆ ಅಷ್ಟೊಂದು ಆರ್ಟಿಫಿಷಿಯಲ್ ಇಯರಿಂಗ್ಸ್ ಎಲ್ಲ ಕ್ರೇಜ್ ಇಲ್ಲ. ಸೊ ಹಾಗಾಗಿ ಅಷ್ಟೊಂದು ಬೈ ಮಾಡೋಕ್ಕೆ ಹೋಗಲ್ಲ ನಾನು. ಆ್ಯಂಡ್ ಇವಾಗ ಇಲ್ಲಿ ಟೀ ಶರ್ಟ್, ಮಕ್ಕಳದು ಟೀ ಶರ್ಟ್ ಮತ್ತು ಶಾರ್ಟ್ಸ್ ಎಲ್ಲ ಇತ್ತು. ಆ್ಯಂಡ್ ಇಲ್ಲಿ ಒಂದು ಕಾರ್ಗೋ ಪ್ಯಾಂಟ್ ನೋಡಿದೆ, ಹಾಗಾಗಿ ನನ್ನ ಮಗನಿಗೆ ಅದನ್ನು ಕೇಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಳ್ತಾ ಇದ್ದೆ. ಇಲ್ಲಿ ಕ್ವಾಲಿಟಿ ವೈಸ್ ಚೆನ್ನಾಗೇ ಇತ್ತು, ಬಟ್ ನಾನು ಹೇಳ್ದಂಗೆ ಔಟ್ಸೈಡ್ಗೆ ಕಂಪೇರ್ ಮಾಡಿದ್ರೆ ಪ್ರೈಸ್ ಸ್ವಲ್ಪ ಹೈ ಅಂತಲೇ ಅನ್ನಿಸ್ತಾ ಇತ್ತು ಎಲ್ಲಾದ್ರದ್ದು ಅಷ್ಟೇ. ಆ್ಯಂಡ್ ಇಲ್ಲಿ ಬಂದರೆ ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ಇಟ್ಕೊಂಡಿದ್ರು. ಆ್ಯಂಡ್ ಇನ್ನು ಇಲ್ಲಿ ಆಯುರ್ವೇದಿಕ್ ಸಮ್ ಆಯಿಲ್ ಆಗಿರ್ಬೋದು, ಬೇರೆ ಬೇರೆ ಥರದ್ದು ಕಾಸ್ಮೆಟಿಕ್ಸ್ ಎಲ್ಲ ಇತ್ತು.
ಅಮ್ಮ, ಎಷ್ಟನೇ ತಾರೀಕುವರೆಗೂ ಇದೆ ನೋಡ್ತಾ?
ಎಷ್ಟನೇ ತಾರೀಕು ಅಂತ ಗೊತ್ತಿಲ್ಲ. ಇದು ಮಲ್ಲೇಶ್ವರಂ ಬಂದಿದ್ದೀನಿ, ವಸ್ತು ಪ್ರದರ್ಶನ ಚೆನ್ನಾಗಿದೆ. ಅಯ್ಯೋ, ಅದೇನು ಬಾಲ್.
ಅಪ್ಪ ಕಾಲಿಂಗ್ you. And ಹಾಗೆ ಇಲ್ಲಿ ಒಂದು ಇನ್ಸಿಡೆಂಟ್ ಏನಾಯಿತು ಅಂತ ಹೇಳಿದ್ರೆ, ಆ, ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬರ್ತಾ ಇದ್ದೆ. ಹಸ್ಬೆಂಡ್ ಮುಂದೆ ಮೂವ್ ಆಗಿದ್ದರು. ಸೊ ನನ್ನ ಮಗ ಹಸ್ಬೆಂಡ್ ಜೊತೆ ಇದ್ದಾನೆ ಅಂತ ಅಂದ್ಕೊಂಡು ನಾನು ಬಂದುಬಿಟ್ಟೆ. ಬಟ್ ಅವನು ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದ. ಸೊ ಅವನು ಕೋಪ ಮಾಡಿಕೊಂಡು ಬಿಟ್ಟು ಬಂದಿದ್ರಲ್ಲ ಅಂತ ಸ್ವಲ್ಪ ಹಾಗೆ ಎಕ್ಸ್ಪ್ರೆಷನ್ ಕೊಟ್ಕೊಂಡು ಬರ್ತಾ ಇದ್ದ. ಅದಾದಮೇಲೆ ಹಿಂಗಾಯಿತು ಅಂತ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ರೆ ಅವ್ರು ಅವನ್ನ ರೇಗಿಸ್ತಾ ಇದ್ರು. ಲೈಕ್ ನೋಡಿ, ಇಲ್ಲಿ ಬಂದು ಮೇಳದಲ್ಲಿ ಬಂದು ಅವನು ಕೂಡ ಸೇಲ್ ಆಗ್ತಾ ಇದ್ದ ಇವಾಗ ಹಂಡ್ರೆಡ್ ರುಪೀಸ್ ಅಂತ ಹೇಳ್ಬಿಟ್ಟು ಹಂಗೆ ರೇಗಿಸ್ತಾ ಇದ್ರು. ಹಾಗೆ ಅದೊಂದು ಕ್ಯಾಪ್ಚರ್ ಮಾಡಿಕೊಂಡೆ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸಾಂಗ್ ಇದ್ದಿದ್ದರಿಂದ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಪ್ಲ್ಯಾಂಟ್ಸ್, ಅಗೇನ್ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಇತ್ತು. ಆ್ಯಂಡ್ ಮಟ್ಕೆಗಳು, ಆ್ಯಂಡ್ ಇಲ್ಲಿ ಬಂದರೆ ಚಟ್ನಿ ಪುಡಿ, ಸ್ಪೈಸಸ್, ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು. ಸೊ ಯಾವ್ದು ನೋಡ್ತೀರಾ, ಯಾವ್ದು ಬಿಡ್ತೀರಾ, ಎಲ್ಲ ಸಮ್ ಡಿಫ್ರೆಂಟ್ ಡಿಫ್ರೆಂಟ್. ನೋಡಿ, ಇಲ್ಲೇ ಎಷ್ಟು ಥರ ಆ, ಎಲ್ಲ ಸ್ಪೈಸಸ್ ಇದೆ ಅಂತ ಹೇಳಿ. ಹಾಗೆ ಇಲ್ಲಿ ಬಂದರೆ ಒಂದಷ್ಟು ಕಾಟನ್ ಮೆಟೀರಿಯಲ್ ಡ್ರೆಸ್ಸಸ್ಸು, ಎಲ್ಲ ಇತ್ತು. ಬಟ್ ನಾನು ಮೆ ಕಾಟನ್ ಮೆಟ್ ಮೆಟೀರಿಯಲ್ ಡ್ರೆಸ್ಸಸ್ ಎಲ್ಲ ನಾನು ಏನು ಪ್ರೈಸ್ ಅಂತ ಅಷ್ಟಾಗಿ ಕೇಳಕ್ಕೆ ಹೋಗಲಿಲ್ಲ. ಸೊ ಇಲ್ಲೆಲ್ಲ ಬರ್ಫಿಗಳು ಬರುತ್ತೆ ಅಲ್ಲ, ಸೊ ನಾವು ಚೈಲ್ಡ್ಹುಡ್ಡಲ್ಲೆಲ್ಲ ತಿಂತಾ ಇದ್ವಲ್ಲ ಕಡಲೆ ಬರ್ಫಿ, ಅದು ಇದು ಅದೆಲ್ಲ ಇತ್ತು. ಆ್ಯಂಡ್ ಕಮಿಂಗ್ here ನಂಗೆ ಸಖತ್ ಇಷ್ಟ ಆಯಿತು. ಇಲ್ಲಿ ಚನ್ನಪಟ್ಟಣ ಬೊಂಬೆ ಆ ಥರ ಎಲ್ಲ ಹೇಳ್ತಾರಲ್ವ, ಆ ಥರ ಅದೆಲ್ಲ ಇಲ್ಲಿ ಇತ್ತು. ಸೊ ಇದೆಲ್ಲ ಚೆನ್ನಾಗಿ ಡಿಫ್ರೆಂಟಾಗಿತ್ತು. ಎಸ್ಪೆಷಲಿ ಈ ಅರಮನೆ ಲೈಟಾಗಿ ತೋರಿಸ್ತಾರೆ ನೋಡಿ ಅವರು. ಮೈಸೂರು ಅರಮನೆ ಹೇಗಿದೆ ಸೇಮ್ ಟು ಸೇಮ್ ಅದು ಇತ್ತು. ಬಟ್ ಅವರು ಲೈಟಿಂಗ್ ಎಲ್ಲ ಹಾಕಿ ತೋರಿಸ್ತಾ ಇದ್ರು, ನೋಡೋಕೆ ಇನ್ನೂ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇದನ್ನು ಝೂಮಲ್ಲಿ ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೆ, ಹಾಗೆ ಫೋನ್ ಕೂಡ ಸ್ವಿಚ್ ಆಫ್ ಆಗೋಯ್ತು. ಸೊ ಶೆಟ್ ಅಂದ್ಕೊಂಡು ಆ್ಯಂಡ್ ಅಗೇನ್ ಇವಾಗ ಮಲ್ಲೇಶ್ವರಂಗೆ ಬಂದ್ವಿ ನಾವು. ಸೊ ಬರ್ತಿದ್ದಂಗೆ ನನ್ನ ಮಗ ಈ ಪಾರ್ಕಲ್ಲಿ ಆಟ ಆಡ್ತಾರಲ್ಲ ಆ ಥರದ್ದು ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದ. ಅಂದರೆ ಮಣ್ಣಲ್ಲಿ ಆಟ ಆಡ್ತಾರಲ್ಲ ಪಾರ್ಕಲ್ಲಿ ಮಕ್ಕಳು, ಆ ಥರದ್ದೆಲ್ಲ ಬೇಕು ಅಂತ ಒಂದು ಟೂ ಡೇಸಿಂದ ಕೇಳ್ತಾ ಇದ್ದ. ಸೊ ಅವನಿಗೆ ಕೊಡಿಸ್ಬಿಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಬಂದ್ವಿ. Because ಅವನಿಗೆ ಕೊಡಿಸ್ಲಿಲ್ಲ ಅಂತ ಹೇಳಿದ್ರೆ ನಮಗೆ ನೀಟಾಗಿ ಶಾಪಿಂಗ್ ಮಾಡೋಕ್ಕೂ ಬಿಡಲ್ಲ, ಕ್ರ್ಯಾಂಕಿಯಾಗಿ ಆಡ್ತಿರ್ತಾನೆ. ಫಸ್ಟ್ ಅವನಿಗೆ ಸಮಾಧಾನ ಮಾಡಿಸ್ಬಿಟ್ರೆ ನಮಗೂ ಸ್ವಲ್ಪ ಆರಾಮಾಗಿ ಶಾಪಿಂಗ್ ಮಾಡೋಕೆ ಅವನು ಬಿಡ್ತಾನೆ. ಹಾಗಾಗಿ ಅವನಿಗೆ ಫಸ್ಟ್ ತೊಗೊಂಡ್ಬಿಡೋಣ ಅಂತ ಬಂದ್ವಿ.
ಹ್ಞೂ ಸುಮ್ಮನೆ <laughs> ಗೊತ್ತಾಗ.
ತ್ರೀ ಫಾರ್ಟಿ ಫೈವ್ ಇದು ಇದು ತ್ರೀ ಫಾರ್ಟಿ
ಹಾಂ, ತ್ರೀ ಫಾರ್ಟಿ ಫೈವ್. ಮಗನೇ, ಸ್ಪೂನು ಸ್ಪೂನ್ ಅಂತೀಯಲ್ಲ, ತಗೋ, ಯಾವ ಸ್ಪೂನ್ ಬೇಕು?
ಆ್ಯಂಡ್ ಇವಾಗ ಅವನಿಗೆ ಟಾಯ್ ಎಲ್ಲ ತೊಗೊಂಡು ಬಂದ್ವಿ ಮಲ್ಲೇಶ್ವರಂ ಏಯ್ಟ್ ಮೈನ್ಗೆ. ಸೊ ಮಲ್ಲೇಶ್ವರಂ ಬಂದರೆ ಅಂತೂ ಆ ಕಡೆ ಈ ಕಡೆ ನೋಡೋದೇ ಒಂಥರ ಕಣ್ಣಿಗೆ ಖುಷಿ ಅಂತ ಅನಿಸುತ್ತೆ. ಸೊ ಏನು ತಗೊಳ್ತೀವೋ ಬಿಡ್ತೀವೋ ನೋಡೋದೇ ಒಂಥರ ಖುಷಿ ಮಲ್ಲೇಶ್ವರಂ ಏಯ್ತ್ ಮೇನ್ ಎಸ್ಪೆಷಲಿ. ಹಾಗೆ ನಾನು ಅಷ್ಟೇ ಒಂದು ಜೀನ್ಸ್ನ ರಿಲಯನ್ಸ್ ಟ್ರೆಂಡ್ಸಲ್ಲೇ ತೊಗೊಂಡಿದ್ದೆ. ಆ್ಯಂಡ್ ನನಗೆ ಕಾರ್ಗೋ ಪ್ಯಾಂಟ್ ಬೇಕಿತ್ತು ವೈಡ್ ಲೆಗ್ದು, ಅಲ್ಲಿ ಸಿಗಲಿಲ್ಲ. ಸೊ ಹಾಗಾಗಿ ಮಲ್ಲೇಶ್ವರಮಲ್ಲಿ ಟ್ರೈ ಮಾಡೋಣ, ಹೆಂಗಿರೋ ಇಷ್ಟು ದೂರ ಬಂದಿದ್ವಲ್ಲ ಅಂತ ಹೇಳಿ ಬಂದ್ವಿ. ಸೊ ತೊಗೊಂಡೆ ಒಂದು ವೈಡ್ ಲೆಗ್ ಕಾರ್ಗೋ ಪ್ಯಾಂಟ್ ಕೂಡ. ನಾನು ತೋರಿಸ್ತೀನಿ ಲಾಸ್ಟಲ್ಲಿ ಏನೇನು ಶಾಪ್ ಮಾಡಿದೆ ಅಂತ ಹೇಳಿ. ಆ್ಯಂಡ್ ನೋಡಿ ಎಲ್ಲಿ ತೊಗೊಂಡೆ ಏನು ಅಂತ ಕಂಪ್ಲೀಟ್ ವಿಡಿಯೋನ. ಸೊ ಇಷ್ಟು.
ಹಾಂ, ಅಲ್ಲ, ಬಂದು ಬೇಕಾಗಿಲ್ಲ ಅನ್ಸುತ್ತೆ.
ನೀನ್ ವಿಡಿಯೋ ಸ್ಟಾಪ್ ಮಾಡು.
ಅವ್ರು ಕೊಟ್ರು.
ಈ ಥರ ಬೇಕಾ? ಇದು ಬೇಡ,
ಇದು ಬೇಡ. ಅಲ್ಲೊಂದ್ಸಲಿ ವಿಡಿಯೋದಲ್ಲಿ ಹಿಡಿದು ನೋಡಿ ಬನ್ನಿ, ಯಾವ ತರ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಬ್ಲ್ಯಾಕು ಇದು ಇಲ್ಲ, ಇದು ಸ್ವಲ್ಪ
ಟ್ರೈಲ್ ಇಲ್ವಾ?
ಇಲ್ಲ ಸರ್, ಇಲ್ಲಿ ತೋರಿಸ್ತೀನಿ ಬನ್ನಿ ಯಾವ ತರ.
ಇವೆಲ್ಲ ಹಾಕ್ಬಿಟ್ಟು ಟ್ರೈಲೇ ಮಾಡ್ಬೇಕಲ್ಲ.
ಬಟ್ ಮಲ್ಲೇಶ್ವರಮಲ್ಲಿ ಟ್ರೈಲ್ ಇಲ್ಲ ಸರ್. ಇದು ಸ್ವಲ್ಪ ಸ್ಲಿಮ್ ತರ.
ಸ್ಲಿಮ್ ಬೇಡ, ಈ ಥರ ಲೂಸ್ ಫಿಟ್ಟೇ ಇರಲಿ.
ಅವ್ರಿಗೆ ಸೈಡ್ ಪಾಕೆಟ್ ಇರೋ ಜೀನ್ಸ್ ಬೇಕು.
ಓಕೆ.
ಕಾರ್ಗೋನಲ್ಲೇ ತೋರಿಸ್ಬಿಡು.
ಕಲರ್.
ಬ್ಲೂ.
ಇದು ಲೈಟ್ ಬ್ಲೂ ಇದೆ.
ಅದು ಬೇಕಾ?
ಹೇಗೆ?
ಹಾಂ, ಟ್ರೈ ಮಾಡಿ. ಟ್ರೈ ಇಲ್ವಾ?
ಏನಿಲ್ಲ, ಸೈಜ್ ನೋಡ್ತೀನಿ ನಾನು ಮೆಜರ್ಮೆಂಟ್ ಟೇಪಲ್ಲಿ.
ಚೆನ್ನಾಗೈತೆ, ಟ್ರೈ ಮಾಡಿ.
ಬೇರೆ ಪ್ಯಾಟರ್ನ್.
ವೈಟ್ ಲೆಗ್ ಇದೆ, ಕಾರ್ಗೋ ಇದೆ, ಮಾಮ್ ಜೀನ್ಸ್ ಇದೆ. ಮಾಮ್ ಜೀನ್ಸ್ ಈ ತರ ಬರೋದು.
ತೋರಿಸಿ ಇನ್ನೊಂದ್ಸತಿ ಪ್ಯಾಂಟು.
ಇದು ಮಾಮ್ ಜೀನ್ಸ್.
ನಿನ್ನೆ shopping ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಅಗೈನ್ ಬಂದು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಇರಲಿಲ್ಲ, because ಅಲ್ಲೇ ನನಗೆ ಅರ್ಧಕ್ಕೆ ಫೋನ್ಸ್ ಬೇರೆ ಸ್ವಿಚ್ ಆಫ್ ಆಗೋಯ್ತು. ಫಸ್ಟು ನನ್ಗೆ ಎರಡು ಫೋನ್ ಇಟ್ಕೊಂಡಿದ್ದೆ, ವಿಡಿಯೋಗೆ ಒಂದು ಫೋನ್ ಸಪ್ರೇಟ್ ಇಟ್ಕೊಂಡಿದ್ದೆ ಆ್ಯಂಡ್ ನಾನು ಯೂಸ್ ಮಾಡೋಕ್ಕೂ ಒಂದು ಫೋನ್ ಸಪ್ರೇಟ್ ಇಟ್ಕೊಂಡಿದ್ದೆ. ಬಟ್ ಅದು ಬಿದ್ದುಬಿಟ್ಟು ಡಿಸ್ಪ್ಲೇ ಒಡೆದೋಗ್ಬಿಟ್ಟಿದೆ. ಸೊ ಹಾಗಾಗಿ ನಾನು ಯೂಸ್ ಮಾಡ್ತಾ ಇರೋ ಫೋನ್ನಲ್ಲೇ ವಿಡಿಯೋ ಮತ್ತು ಫೋನ್ <laughs> ಎರಡೂ ಇರೋದ್ರಿಂದ ಸ್ವಲ್ಪ ಅದು ಸ್ವಿಚ್ ಆಫ್ ಆಗೋಯ್ತು. ಸೊ ಸ್ವಲ್ಪ ಕಷ್ಟ ಆಗೋಯ್ತು. ಆ್ಯಂಡ್ ಅದಕ್ಕೆ ಅಲ್ಲಿ ವಿಡಿಯೋನ ನಾನು ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ನ ತೊಗೊಳಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇವಾಗ ಕ್ವಿಕ್ಕಾಗಿ ನಿನ್ನೆ ಅಂತೂ ವ್ಲಾಗ್ನ ಬಂದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಏನೇನು ತೊಗೊಂಡೆ ಅಂತ ಹೇಳ್ಬಿಟ್ಟು ಕ್ವಿಕ್ಕಾಗಿ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಏನೇನು ತೊಗೊಂಡು ಬಂದೆ ಅಲ್ಲಿಂದ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಆ್ಯಂಡ್ ಫಸ್ಟಿಗೆ ನಮ್ಮ ಪುಟಾಣಿ ತೋರಿಸ್ಬಿಡ್ತೀನಿ, because so ಮಕ್ಳದೆಲ್ಲ ಆಫರಲ್ಲಿ ಇತ್ತು, buy three get three hundred ಏನೋ ಆಫರ್ ಇತ್ತು. ಆ್ಯಂಡ್ ಒಳ್ಳೆ ಕಲರ್ಸ್ ಇತ್ತು. ಹಾಗಾಗಿ ಇದು ನನ್ನ ಮಗಂಗೆ ಇದೊಂದು ಟೀ ಶರ್ಟ್ ತೊಗೊಂಡ್ವಿ. ನಾನು ಮೂರು ಟೀ ಶರ್ಟು ತೋರಿಸ್ತೀನಿ. ಆ್ಯಂಡ್ ಆರೆಂಜ್ ಇದೆಲ್ಲ ಕಲರ್ಸ್ ಅವನ ಹತ್ರ ಇರಲೇ ಇಲ್ಲ. ಆ್ಯಂಡ್ ಚೆನ್ನಾಗಿದೆ ಕ್ವಾಲಿಟಿ ಕೂಡ ಅಂತ ಹೇಳ್ಬಿಟ್ಟು ಇದು ಮೂರು ಟೀ ಶರ್ಟ್ನ ತೊಗೊಂಡೆ ಅವನಿಗೆ ಆಫರಲ್ಲಿ ಇತ್ತು ಅಂತ ಹೇಳ್ಬಿಟ್ಟು. ಆ್ಯಂಡ್ ನೆಕ್ಸ್ಟು ನನಗೆ ಇದು ನಾನು ಅಲ್ಲಿ ಟ್ರಯಲಲ್ಲಿ ವೇರ್ ಮಾಡಿ ಕೂಡ ತೋರಿಸಿದ್ದೀನಿ ನಿಮಗೆ. ನನಗೆ ಹಾಕಿದ ತಕ್ಷಣ ಸಕ್ಕತ್ ಇಷ್ಟ ಆಗ್ಬಿಡ್ತು ಇದು, ಚೆನ್ನಾಗಿ ಕಾಣಿಸ್ತಿತ್ತು ಇದು. ಇದೊಂದು ಟಾಪು. ಆ್ಯಂಡ್ ಹಾಕಿದ ತಕ್ಷಣ ನನ್ಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು, ಇಷ್ಟ ಆಯಿತು. ಸೊ ಹಾಗಾಗಿ ಈ ಒಂದು ಟಾಪ್ನ ತಗೊಂಡೆ. ಸೊ ನಾನು ಹೇಳಿದ್ನಲ್ಲ ಫೋನ್ ಬೇರೆ ಸ್ವಿಚ್ ಆಫ್ ಆಗೋಯ್ತು ಅಂತ ಹೇಳ್ಬಿಟ್ಟು, ಹಾಗಾಗಿ ಒಂದಷ್ಟು ಟ್ರಯಲ್ದು ನಾನು ತೋರ್ಸೋಕ್ಕಾಗಿಲ್ಲ. ಅದಕ್ಕೆ ನಾನು ಏನೇನು ತೊಗೊಂಡು ಬಂದೆ ಅಂತ ಹೇಳ್ಬಿಟ್ಟು ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟು ಇದು ಒಂದು it's like ಇದು ಇದು ಒಂಥರ ಸ್ವೆಟ್ ಶರ್ಟ್ ಕ್ಲಾತ್, ಬಟ್ ಚೆನ್ನಾಗಿದೆ. ಆ್ಯಂಡ್ ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇದು ಒಂದು ಟಾಪ್ನ ತಗೊಂಡೆ. ನೆಕ್ಸ್ಟ್ ಒಂದು ಜೀನ್ಸ್ ತಗೊಂಡೆ. ಜೀನ್ಸ್ ಬೇಕಾಗಿತ್ತು ನನಗೆ. ಸೊ ಇದು ಒಂದು ಜೀನ್ಸ್ ತಗೊಂಡೆ, ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ವೇರ್ ಮಾಡಿದಾಗ ಕೂಡ ಫ್ರೀಯಾಗಿ ಕಂಫರ್ಟಬಲ್ ಆಗಿತ್ತು, ಚೆನ್ನಾಗಿತ್ತು. ಸೊ ಇದೊಂದು ಜೀನ್ಸ್ನ ತಗೊಂಡೆ. ಅಂದರೆ ರಿಲಯನ್ಸಲ್ಲಿ ತೊಗೊಂಡಿದ್ದು, ಬಟ್ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು, ಬಟ್ ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ.
ಆ್ಯಂಡ್ ಲಾಸ್ಟ್ ಇದು ಕಾರ್ಗೋ ಪ್ಯಾಂಟ್. ಇದು ಬೇಕಾಗಿ ಇವಾಗ ಎಲ್ಲ ಕಡೆ ಕಾರ್ಗೋ ಪ್ಯಾಂಟ್ ಟ್ರೆಂಡ್ ಇದೆ ಅಲ್ಲ, ಸೊ ಈ ಥರ ಇದೆ. ಸೊ ಕಾರ್ಗೋ ಪ್ಯಾಂಟ್ ಒಂದು ಬೇಕಾಗಿತ್ತು ನನಗೆ, ಸೊ ಹಾಗಾಗಿ ಒಂದು ಕಾರ್ಗೋ ಪ್ಯಾಂಟ್ನ ಕೂಡ ತಗೊಂಡೆ. ಇದಿಷ್ಟು ನಾನು ಶಾಪಿಂಗ್ ಮಾಡಿದ್ದು. ಸೊ ಹೇಗಿದೆ ಕಲೆಕ್ಷನ್ಸ್ ಎಲ್ಲ ಅಂತ ಹೇಳ್ಬಿಟ್ಟು ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಬರಲಾ? Bye, thanks for watching.